Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಏನಪ್ಪ ಅಂತ ಅಂದರೆ ಇವತ್ತು ಹೇಳು, ಹಾಯ್ ಮಾಡು. ಎಸ್, ಸುಮ್ಮನೆ ಏನಪ್ಪ ಅಂತ ಅಂದರೆ ಇವತ್ತು ಮನೋಜ್ ಅವರು ನಾನ್ ವೆಜ್ ಮಾಡೋಣ, ಅಂದರೆ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಂಬಂದಿದ್ದಾರೆ. ಸೊ ಹಾಗಾಗಿ ಇವನು ಬಂದು ಬಂದು ನನಗೆ ಚಿಕನ್ ತೋರಿಸು ಅಂತ ಹೇಳಿ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾನೆ. ನಾನು ಈ ಒಂದು ಲಾಗ್ನ ನೈಟ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ವಾಯ್ಸ್ ಯಾವ ಥರ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ವೀಡಿಯೋದಲ್ಲಿ ಏನಾದರೂ ಕರ್ಕಶವಾಗಿ ಕೇಳಿಸ್ತಾ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಏನಪ್ಪ ಅಂತ ಅಂದರೆ, ಮನೋಜ್ ಅವ್ರಿಗೆ ಬರ್ತಾ ಕೆಲವೊಂದು ಐಟಮ್ಸ್ ತೊಗೊಂಬನ್ನಿ ಅಂತ ಹೇಳಿದೆ, ಅದನ್ನು ತೊಗೊಂಬಂದಿದ್ದಾರೆ. ಏನೆಲ್ಲ ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ. ಈ ಥರ ಒಂದು ಬಾಕ್ಸಲ್ಲಿ ಐಟಮ್ಸ್ನ ತೊಗೊಂಬಂದಿದ್ದಾರೆ. ಏಂತಕ್ಕೆ ಬಾಕ್ಸ್ ಅಂತ ಹೇಳ್ತೀನಿ ನಿಮಗೆ, ಏನೆಲ್ಲ ಫಸ್ಟ್ ತೊಗೊಂಬಂದಿದ್ದಾರೆ ಅಂತ ಹೇಳ್ತೀನಿ. ಇದು ಮೊಟ್ಟೆ ತೊಗೊಂಬಂದಿದ್ದಾರೆ. ಆ್ಯಕ್ಚುಲಿ ಕಬಾಬ್ ಹಾಕೋದಕ್ಕೆ ಒಂದು ಮೊಟ್ಟೆ ಬೇಕಿತ್ತು, ಹಾಗೆ ಮನೆಯಲ್ಲಿ ಮೊಟ್ಟೆ ಇಲ್ಲ ಅಂತ ಹೇಳಿ ಮೊಟ್ಟೆ ತರಿಸಿದ್ದಾಯಿತು. ಮತ್ತು ಏನೋ ಚಿಕನ್ ಅಂಗಡಿ ಪ್ರಮೋಷನ್ ಮಾಡ್ತಾಯಿದ್ರಂತೆ. ಮನು ಇತ್ತು, ಮನು ಕಬಾಬ್ ಪೌಡರು ಪ್ರಮೋಷನ್ ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ 60 ರೂಪಾಯಿ ಇರೋಂತಹ ಕಬಾಬ್ ಪೌಡರ್ ಏನು ಬರುತ್ತೆ ಆ ಪ್ಯಾಕೆಟ್ನ 60 ರುಪೀಸ್ ಇರೋದು 20 ರುಪೀಸ್ಗೇನೋ ಕೊಟ್ಟಿದ್ದಾರೆ. ಅಂದರೆ 20 ರೂಪಾಯಿಗೆ ಕಬಾಬ್ ಪೌಡರ್ ಕೊಟ್ಟಿದ್ದಾರೆ. ಎಕ್ಸ್ಪೈರಿ ಡೇಟ್ ಎಷ್ಟಿದೆ ನೋಡಿ ಫಸ್ಟು, ಇದೆ ಇನ್ನೂ ಟೈಮ್. ಮತ್ತು ಹಾಲು ತರಿಸಿದ್ದೀನಿ. ಏಂತಕ್ಕೆ ಇಷ್ಟು ಹಾಲು ತರಿಸಿದ್ದೀನಿ ಅಂತ ಅಂದರೆ, ನನಗೆ ಗಿಣ್ಣಂದರೆ ಇಷ್ಟ ಆಗುತ್ತೆ. ಸೊ ಗಿಣ್ಣು ಮಾಡೋದಕ್ಕೆ ನಾರ್ಮಲ್ ಹಾಲಲ್ಲೇ ಮಾಡ್ಬೋದು ಅನ್ನೋದು ಗೊತ್ತಾಯಿತು. ಈ ಒಂದು ಪೌಡರ್ನ ಯೂಸ್ ಮಾಡಿಬಿಟ್ಟು ಗಿಣ್ಣು ಮಾಡ್ತಾರೆ. ಸೊ ಹಾಗಾಗಿ ಈ ಪೌಡರ್ನ ನಾನು ಅಮೆಝಾನಿಂದ ತರಿಸಿದ್ದೆ. ಆಲ್ರೆಡಿ 2 ಟೈಮ್ಸ್ ಮಾಡಿದ್ದೀನಿ. 3 ಪ್ಯಾಕೆಟ್ ಏನೋ ಬರುತ್ತೆ. ಈ ಒಂದು ಪ್ಯಾಕೆಟ್ನ ತರಿಸಿದ್ದೆ ನಾನು. ಇದು ಲಾಸ್ಟ್ನೇ ಪ್ಯಾಕೆಟು. ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲನ್ನ ತರಿಸಿದ್ದೆ. ಹಾಗೆ ನಾಳೆ ಪೂಜೆಗೆ ಬೇಕು ಅಂದ್ಬಿಟ್ಟು ಹೂವನ್ನು ತೊಗೊಂಬರೋಕ್ಕೆ ಹೇಳಿದ್ದೆ ಮನೋಜ್ ಅವರಿಗೆ. ಹೂವು ತೊಗೊಂಬಂದಿದ್ದಾರೆ.
ಫ್ರಿಜ್ಜಿಗೆ ಇಟ್ಬಿಡಿ. ಇದನ್ನು ಮನು, ಮೊಟ್ಟೆ ಎಷ್ಟು ಬೇಕು ನಿಮಗೆ ಎತ್ತಿಟ್ಕೊಂಡು ಇಟ್ಬಿಡಿ. ಇಲ್ಲಿ ಚಿಕನ್ ತೊಗೊಂಬಂದಿಟ್ಟಿದ್ದಾರೆ. ಮತ್ತು ನಾನು ಈ ಬಾಕ್ಸ್ ಯಾಕೆ ತರಿಸಿದ್ದೀನಿ ಅಂತ ಹೇಳ್ತೀನಿ ಅಂದೆ ಅಲ್ವಾ? ಎಲ್ಲಿ ಗಿಫ್ಟ್ ಕವರಲ್ಲಿ?
ಎಲ್ಲ ಕ್ಲೋಸ್ ಆಗಿದೆ.
ಓಕೆ. ಏಂತಕ್ಕೆ ಬಾಕ್ಸ್ ತರಿಸ್ದೆ ಅಂತ ಅಂದರೆ, ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಏನಪ್ಪ ಅಂತ ಅಂದರೆ, ಇವಾಗ ಕ್ರಿಸ್ಮಸ್ ನಡೀತಾ ಇದೆ ಅಲ್ವಾ? ಸೊ ಅದಕ್ಕೆ ಆಫೀಸಲ್ಲಿ ಕ್ರಿಸ್ಮಸ್ ಲೈಕ್ ಗೇಮ್ ಮಾಡ್ತಾ ಇದ್ದಾರೆ. ಗೇಮ್ ಬರುತ್ತೆ ಕ್ರಿಸ್ಮಸ್ ಅಂತದ್ದು ಏನು ಗೇಮ್ ಬರುತ್ತೆ ಅದನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನನಗೂ ಒಬ್ಬರು ಸೊ ಹಾಗಾಗಿ ಕ್ರಿಸ್ಮಸ್ ಅಂತಾಗೆ ನನಗೂ ಒಬ್ಬರು, ನನ್ನ ಕೊಲಿಗೊಬ್ಬರು ನನಗೆ ಹೆಸರು ಬಂದಿತ್ತು. ಅಷ್ಟು ಚಿಕ್ಕದಾಗಲ್ಲ ಮನು, ದೊಡ್ಡದು ತಗೋ. ಸಾಕು. ನನಗೂ ಬೇರೆಯವ್ರ ಹೆಸರು ಬಂದಿತ್ತು, ಅವ್ರಿಗೆ ಗಿಫ್ಟ್ ಕೊಡಬೇಕಲ್ವ? ಸೊ ಹಾಗಾಗಿ ಅವರಿಗೆ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಬ್ಯಾಗ್ನ ತರಿಸಿದ್ದೆ. ಈ ಒಂದು ಬ್ಯಾಗ್ ತರಿಸಿದ್ದೆ. ಈ ಬ್ಯಾಗ್ನ ಪ್ಯಾಕ್ ಮಾಡಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ಅವರಿಗೆ ಗಿಫ್ಟ್ ಕೊಡಬೇಕಲ್ವ, ಕರೆಕ್ಟಾಗಿ ಆಗುತ್ತೆ ನೋಡಿ. ಕರೆಕ್ಟಾಗಿ ಆ ಬ್ಯಾಗ್ ಇಡಿಸ್ತಾ ಇದೆ. ಸೊ ಇದನ್ನು ಪ್ಯಾಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಬ್ಯಾಗ್ನ ತರಿಸಿದ್ದೆ ನಾನು, ಮೀನ್ಸ್ ಬಾಕ್ಸ್ನ ತರಿಸಿದ್ದೆ. ಸೊ ಈ ಥರ ಇದೆ. ಪ್ಯಾಕ್ ಮಾಡಿ ಗಿಫ್ಟೆಲ್ಲ ರ್ಯಾಪ್ ಮಾಡಿ ಕೊಡಬೇಕು. ಅವರು ಮತ್ತೆ ಏನಪ್ಪ ಅಂತ ಅಂದರೆ, ಅವರು ರಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಮಂತ್ ಲಾಸ್ಟ್ ಇದೆ. ಸೊ ಹೋಗ್ತಾ ಇದ್ದಾರೆ. ಕೊಡೋದು ಕೊಡ್ತೀವಿ, ಸ್ವಲ್ಪ ಚೆನ್ನಾಗಿರೋದು ಕೊಡೋಣ ಅಂತ ಹೇಳಿಬಿಟ್ಟು ಈ ಒಂದು ಬ್ಯಾಗ್ ತರಿಸಿದ್ದೆ. ಹಾಗೆ ಮತ್ತು ಇನ್ನೂ ಒಂದು ಕ್ರೇಜಿ ಗಿಫ್ಟ್ ಅಂತ ಬರುತ್ತೆ. ಆ ಕ್ರೇಜಿ ಗಿಫ್ಟಿಗೆ ಏನು ಕೊಡ್ತಾ ಇದ್ದೀನಿ ಗೊತ್ತಾ ನಾನು? ಲೈಕ್ ಇದು ಫೀಡಿಂಗ್ ಬಾಟಲ್ ಬರುತ್ತೆ ಗೊತ್ತಾ, ಬೇಬಿ ಫೀಡಿಂಗ್ ಬಾಟಲ್ಲು ಕೊಡ್ತಾ ಇದ್ದೀನಿ. ಜೊತೆಗೆ ಅದೊಂದು ಕೊಟ್ಟರೆ ಮೇ ಬಿ ಬೇಜಾರಾಗ್ಬೋದು ಅಂತ ಒಂದು ಟೀ ಶರ್ಟ್ ತೊಗೊಂಡಿದ್ದೆ. T shirt, top, T shirt ಅಲ್ಲ ಸಾರಿ, ಟಾಪ್ ತೊಗೊಂಡಿದ್ದೆ. ಆ ಒಂದು ಟಾಪ್ನು ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಆಫೀಸ್ಗೆ ಹೋಗಿದಾಗ ಚಾಕ್ಲೇಟ್ ಮತ್ತು ಬೊಕ್ಕೆ ಬರುತ್ತಲ್ವ, ಸೊ ಅದನ್ನು ಕೊಟ್ಟಿದ್ದೆ. ಸೊ ಇವಾಗ ಕ್ರೇಜಿ ಗಿಫ್ಟು ಮತ್ತು ಮೇಯ್ನ್ ಗಿಫ್ಟ್ ಏನು ಬರುತ್ತೆ ಅದನ್ನು ಕೊಡಬೇಕು. ಮಂಡೇ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಅವ್ರು ಬರ್ತಾ ಇಲ್ಲ, ಬಟ್ ಅವ್ರಿಗೆ ಅಲ್ಲಿಂದ ಕೊರಿಯರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮನೆಯಿಂದ ಕೊರಿಯರ್ ಮಾಡ್ತೀವಿ ಅಂದರೆ 300 ರುಪೀಸ್ ಪೋರ್ಟರ್ಗೆ, ಸಾರಿ ಪೋರ್ಟರ್ ಅಂತೀನಿ, ರ್ಯಾಪಿಡೋಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಆಫೀಸಿಂದ ಮಾಡಿದ್ರೆ 150 ಒಳಗಡೆ ಎಲ್ಲ ರ್ಯಾಪಿಡೋಗೆ ಬುಕ್ ಮಾಡಿ ಕಳಿಸ್ಬೋದು. ಸೊ ಹಾಗಾಗಿ ಮತ್ತೆ ಅಲ್ಲಿ ಬೇರೆ ಕೊಲೀಗ್ ಕಡೆಯಿಂದ ಬುಕ್ ಮಾಡಿ ಕಳಿಸೋದ್ರಿಂದ ಅವ್ರ ನೇಮು ಶೋ ಆಗುತ್ತೆ. ಸೊ ಆವಾಗ ಕ್ರಿಸ್ಮಸ್ ಸಾಂತ ಯಾರು ಅಂತ ಅವರಿಗೆ ಕಂಡುಹಿಡಿಯೋದಕ್ಕಾಗೋದಿಲ್ಲ ಅಂತ ಈ ಒಂದು ಥಾಟ್ ಇಟ್ಕೊಂಡು ನಾನು ಮಂಡೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೋಜ್ ಅವರು ಚಿಕನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಆ್ಯಕ್ಚುಲಿ ಇವತ್ತು ಕಬಾಬ್ ಮಾಡೋದಕ್ಕೆ ಮನೋಜ್ ಅವ್ರಿಗೆ ಹೇಳಿದ್ದೀನಿ, ಅವರೇ ಎಲ್ಲ ಕ್ಲೀನ್ ಮಾಡಿ ಕಬಾಬ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗೆ ಮಾಡ್ತಾ ಇದ್ದಾರೆ ಏನು ಅಂತ ಹೇಳಿ ತೋರಿಸ್ತೀನಿ ಬನ್ನಿ.
ಐತಾ ಕಬಾಬ್ ಪೌಡ್ರಲ್ಲೇ?
ಓಪನ್ ಆಗಿರೋದೈತೆ, ಅದನ್ನು ಯೂಸ್ ಮಾಡಿ.
ಕೊಡು, ಎಲ್ಲೈತೆ?
ತೊಗೊಂಬರ್ತೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಗುಂಡು
ಅಲ್ಲಿಲ್ಲ ಬಾಕ್ಸಲ್ಲಿ.
ಯಾವ್ದು ಐತಲ್ಲ ಚಿಕನ್ ಕಬಾಬ್, ಯಾವ್ದು ಹಳೇದಿರ್ಬೇಕಿದು.
ಹಾಂ, ಹಳೇದಿಲ್ಲ, ಈಗ ಫಿಲ್ ಮಾಡಿದ್ದು. ಹಳೇದು ಎಸ್ಬಿಟ್ಟೆ, ಅದು ಇದಾಗಿತ್ತು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೋ.
ಬಾರಮ್ಮ. ಆಲ್ರೆಡಿ ಬಿಗ್ ಬಾಸ್ ಬರ್ತೈತಾ? 9:30 ಆಗಿದೆ, ಗೊತ್ತೇ ಆಗಿಲ್ಲ. ನಾನೇನು ಅಂದ್ಕೊಂಡೆ ಅಂದರೆ ಕಬಾಬು ಮನೋಜ್ ಅವ್ರು ಬೇಗ ಬಂದು ಮಾಡ್ತಾರೆ, ಸೊ ಬಿಗ್ ಬಾಸ್ ನೋಡಿಕೊಂಡು ತಿನ್ನೋಣ ತಿನ್ನೋಣ ಅಂತ ಈ ಥರ ಥಾಟಲ್ಲಿದ್ದೆ. ಇವರು ಸ್ವಲ್ಪ ಮೊಟ್ಟೆ ನೀಟಾಗಿ ಜೋಡಿಸ್ಬೇಕು, ಇವ್ರು ಜೋಡಿಸಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಎಲ್ಲಮ್ಮ? ಎಸ್, ಈ ಥರ ಒಂದು ಪ್ಯಾಕೆಟಲ್ಲಿ ತೊಗೊಂಬಂದ್ಬಿಡ್ತೀನಿ ಡಿ ಮಾರ್ಟ್ಗೆ ಹೋದಾಗ. ಸೊ ಈ ಥರ ಇತ್ತು ಅಂದಾಗ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಮ್ಮ ಗುಂಡನ್ ನೋಡಿ ಯಾವ ಥರ ವೆಯ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಪಾಪ ಚಿಕನ್ಗೋಸ್ಕರ ಕಾಯ್ತಾ ಕೂತವನೆ. ಏನು ಗೊತ್ತಾ, ಇವನಿಗೆ ಟಾಯ್ಸ್ನ ತರಿಸ್ಕೊಟ್ಟಿದ್ದೆ ಲಾಸ್ಟ್ ಟೈಮು, ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದ. ಒಂದಿಷ್ಟು ತರಿಸಿದ್ದೀನಿ, ಮನೆ ತುಂಬ ಒಂದೇ ಟಾಯ್ಸ್ ಇದೆ ಇವಂದೇ ಗುಂಡಾದೇನೆ. ಏಂತಕ್ಕೆ ಅಂತ ಅಂದರೆ ಈ ಟಾಯ್ಸ್ನೆಲ್ಲ ಏಂತಕ್ಕೆ ಇವನಿಗೆ ತರಿಸಿದ್ದೀನಿ ಅಂತ ಅಂದರೆ, ನಮ್ಮ ಮನೇಲಿರೋ ಮ್ಯಾಟ್ಗಳನ್ನೆಲ್ಲ ಈ ಥರ ಕಚ್ಚಿ ಎಲ್ಲ ಇದು ಮಾಡಿದ್ದಾನೆ. ಸದ್ಯಕ್ಕೆ ಅದೇ ಮ್ಯಾಟ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮತ್ತೆ ಮತ್ತೆ ಹೊಸ ಮ್ಯಾಟ್ಗಳನ್ನ ಹಾಕಿದ್ರೆ ಎಲ್ಲ ಕಚ್ಚಾಕ್ಬಿಡ್ತಾನೆ ಅಂದ್ಬಿಟ್ಟು ಅದಕ್ಕೆ ಟಾಯ್ಸ್ಗಳನ್ನ ತರಿಸ್ಕೊಟ್ಟಿದ್ದೀನಿ. ಸ್ವಲ್ಪ ದಿನ ಟಾಯ್ಸ್ ಇರಲಿಲ್ಲ, ಎಲ್ಲ ಕಿತ್ತಿ ಹಾಳು ಮಾಡಿಬಿಟ್ಟಿದ್ದ. ಸೊ ಆ ಗ್ಯಾಪಲ್ಲಿ ಈ ಥರ ಮ್ಯಾಟ್ಗಳನ್ನೆಲ್ಲ ಕಚ್ಚಿ ಕಚ್ಚಿ ಹಾಕಿದ್ದಾನೆ. ಇವಾಗ ಹೊಸ್ದಾಗಿ ಮತ್ತೆ ಟಾಯ್ಸ್ ತರಿಸ್ಕೊಟ್ಟಿದ್ದೀನಿ, ಅದ್ರ ಜೊತೆ ಆಟ ಆಡ್ತಾಯಿದ್ದಾನೆ. ಒಂದೆರಡು ಬಾಲ್ನ ಕೆಳಗಡೆ ಬೀಳಿಸ್ಬಿಟ್ಟಿದ್ದಾನೆ. ಮನೋಜ್ ಅವ್ರಿಗೆ ಹೇಳ್ತಾ ಇದ್ದೀನಿ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು. ಏನು ಮನು?
ಭಾನುವಾರ ತಗೊಂಡ್ಬಿಡ್ತೀನಿ.
ಹಾಲು ಕೊಡಿ, ಎತ್ತಿಟ್ಬಿಡ್ತೀನಿ. ಹಾಲು ಕೊಡಿ, ಎತ್ತಿಡ್ತೀನಿ. ಎಸ್, ಇದು ಗಿಫ್ಟ್ ಏನಿದೆ ಇದನ್ನು ಎತ್ತಿಟ್ಬಿಡೋಣ, ಇಲ್ಲ ಅಂತ ಅಂದರೆ ಇದನ್ನು ಎತ್ತಿಡೋಣ, ಇಲ್ಲ ಅಂತ ಅಂದರೆ ಅದು ಅಲ್ಲಲ್ಲೇ ಬಿದ್ದಿರುತ್ತೆ ಆಮೇಲೆ.
ನಾನು ಎಲ್ಲಿ ಹೋಯ್ತೀನೋ ಅಲ್ಲೇ ಇದ್ದಾನೆ. ಏನಂತ ಕೇಳಿ, ಚಿಕನ್ಗೋಸ್ಕರ. ಏನಮ್ಮ ಚಿಕನ್ಗೋಸ್ಕರ ಅಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೆ. ಈ ಜಾಕೆಟ್ ಹಾಕ್ಕೊಂಡಿದ್ದೆ, ಈ ಜಾಕೆಟ್ ವೇರ್ ಮಾಡಿದ್ದೀನಲ್ವಾ, ಇದನ್ನು ವೇರ್ ಮಾಡಿದಾಗ ಅಂದರೆ ನಾನು ಮನೇಲಿದ್ದಾಗ ಯಾವ ಥರ ಇರ್ತೀನಿ, ಆಚೆ ಹೋಗುವಾಗ ಯಾವ ಥರ ಇರ್ತೀನಿ ಅಂತ ಇವನಿಗೆ ಚೆನ್ನಾಗಿ ಗೊತ್ತು. ಈ ಜಾಕೆಟ್ ವೇರ್ ಮಾಡಿರೋದ್ರಿಂದ ನಾನು ಆಚೆ ಹೋಗ್ಬಿಡ್ತೀನಿ ಅಂತ ಹೇಳಿ ಬಂದು ಈ ಥರ ಮಾಡ್ತಾ ಇದ್ದಾನೆ. ನಾನು ಎಲ್ಲೂ ಹೋಗ್ತಾ ಇಲ್ಲ, ಮನೇಲೇ ಇರ್ತೀನಿ, ಸುಮ್ಮನೆ ಇರು. ಏನು ಏನು ಇವನು ಒಂಥರ, ಇವನಿಗೆ ಟೆನ್ಷನ್ ಎಲ್ಲಿ ಹೋಗ್ಬಿಡ್ತೀನೋ ಅಂತ ಹೇಳಿ. ನಾನು ಲಾಸ್ಟ್ ಟೈಮ್ ಮೀಶೋಯಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ, ಅದು ನಂಗೆ ಸಖತ್ ಇಷ್ಟ ಆಯಿತು. ನನಗೆ ಈ ಹಸು ಅಂತ ಅಂದರೆ ಹಸು ಎಲ್ಲ ಬರುತ್ತೆ ಗೊತ್ತಾ, ಈ ಹಸು, ಹಸು ಮರಿ ಇದೆಲ್ಲ ಅಂದರೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಹಸು ಮರಿ ಅಲ್ಲ, ಕರು ಮರಿ, ಸಾರಿ ಕರು ಕರು ಇದೆಲ್ಲ ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ನಾನು ಮೀಶೋದಲ್ಲಿ ಸ್ಕ್ರೋಲ್ ಮಾಡುವಾಗ ಲೈಕ್ ನನಗೊಂದು ಪ್ರಾಡಕ್ಟ್, ಗುಂಡು ನಿನ್ನ ನನ್ನ ಹತ್ರ ಮಾತಾಡಬೇಡ ಹೋಗು. ಸೊ ಸ್ಕ್ರೋಲ್ ಮಾಡುವಾಗ ಈ ಒಂದು ಇದನ್ನು ನೋಡಿದೆ. ನಾನು ಲಾಗಲ್ಲಿ ಏನಾದರೂ ತೋರಿಸಿದ್ದೀನೋ ಇಲ್ವೋ ನಂಗೆ ನೆನಪಿಲ್ಲ, ಬಟ್ ಇಲ್ಲಿ ನಾನು ತೋರಿಸ್ತೀನಿ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ಒಂದು ಪ್ರಾಡಕ್ಟ್ನ ನಾನು ತರಿಸಿದ್ದೆ. ನೋಡಿ, ನಿಮಗೂ ತೋರಿಸ್ತೀನಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ಥರ ಪ್ರಾಣಿಗಳನ್ನ ಇಷ್ಟಪಡ್ತಾರೆ ಮೇ ಬಿ ಇಷ್ಟ ಆಗ್ಬೋದು. ಮನೆಯಲ್ಲಿ ಹಸು ಮತ್ತು ಕರು ಇರುವಂಥ ಫೋಟೋಸು ಅಥವಾ ವಿಗ್ರಹಗಳು ಇರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಈ ಫೋಟೋಸ್ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ತರಿಸಿದ್ದೀನಿ ನೋಡಿ. ಮೇ ಬಿ ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಬಟ್ ರಿಯಲಾಗಿ ನೋಡೋದಕ್ಕೆ ಸಕ್ಕತ್ತಾಗಿದೆ. ಸೊ ಅದ್ರ ಜೊತೆ ಇನ್ನೂ ಒಂದು ಫೋಟೋ ಫ್ರೇಮ್ ಇದೆ. ಇದು ಒಂಥರ ತುಂಬ ಚೆನ್ನಾಗಿದೆ ಆಯಿತಾ. ಸೊ ಹಾಗಾಗಿ ಈ ಎರಡು ಫೋಟೋ ಫ್ರೇಮನ್ನು ಒಂದೇ ಇದರಲ್ಲಿ ಬರುತ್ತೆ. ಇದನ್ನೆಲ್ಲ ಹಾಣಿ ಹೊಡೆದು, ಅಂದರೆ ಮಳೆ ಹೊಡೆದು ಹ್ಯಾಂಗ್ ಮಾಡಿರೋದಲ್ಲ, ಸ್ಟಿಕ್ಕರ್ ಬರುತ್ತೆ, ಆ ಒಂದು ಸ್ಟಿಕ್ಕರಿಂದ ಪೇಸ್ಟ್ ಮಾಡಿರೋದು. ಸೊ ನನಗೆ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡೆ. ವ್ಯೂ ಬಂದು ಈ ಥರ ಕಾಣಿಸುತ್ತೆ, ಈ ಥರ ಇದೆ. ನಾನು ಇದನ್ನು ಇಲ್ಲಿ ಈ ಥರ ಇಟ್ಟಿದ್ದೀನಿ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡೆ.
ಎಸ್, ಬನ್ನಿ ಮನೋಜ್ ಅವರು ಏನೆಲ್ಲ ರೆಡಿ ಮಾಡಿದ್ದಾರೆ ನೋಡೋಣ. ಕಬಾಬ್ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ. ಬಾಯ್ಲ್ ಮಾಡಿ.
ಏಯ್, ಅದೊಂದು 10 ನಿಮಿಷ ಇದಾಗಲಿ ಅನ್ನೋದು ಕಾರಣಕ್ಕೆ.
ಓಕೆ, ಮುಚ್ಚಿಡ್ತಾ ಇದ್ದಾರೆ. ಇದು ಕಬಾಬ್ ಲಾಸ್ಟ್ ಟೈಮ್ ಹಾಕಿದ್ದು, ಇದೇ ಎಣ್ಣೆ ಇನ್ನೂ ಖಾಲಿ ಆಗಿಲ್ಲ. ಒಂದ್ಸಲ ಫ್ರೈ ಮಾಡಿದ್ದು ಮತ್ತೆ ಡೀಪ್ ಫ್ರೈಗೆ ಯೂಸ್ ಮಾಡಲ್ಲ ನಾವು, ಬೇರೆ ಎಂತಕ್ಕಾದರೂ ಯೂಸ್ ಮಾಡಿಬಿಡ್ತೀನಿ, ಲೈಕ್ ಪಲಾವ್ ಈ ಥರ ಏನಾದರೂ ಮಾಡಿದಾಗ. ಸೊ ಅದು ಹಾಗೆ ಇಟ್ಟಿದ್ದೀನಿ.
ಆಯ್ತಾ?
ಎಸ್, ನಾನಿಲ್ಲಿ ಚಪಾತಿ ಎಲ್ಲ ಮಾಡಿಟ್ಟಿದ್ದೀನಿ. ಮತ್ತು ಇದು ಬೀನ್ಸ್ ಪಲ್ಯ ಮಾಡಿದ್ದೀನಿ.
ಏನು ಕೊಟ್ಟೆ? ಇನ್ನೊಂಚೂರು ಪೌಡ್ರ್ ಹಾಕ್ಬೇಕಿತ್ತ?
ಹಾಕೊಳ್ಳಿ ಬೇಕಂದರೆ, ಹಾಕಿ ಇನ್ನೊಂದು ಸ್ವಲ್ಪ. ಎಸ್, ಮನೋಜ್ ಅವರು ಇವಾಗ ಕಬಾಬ್ನ ಹಾಕ್ತಾ ಇದ್ದಾರೆ. ಎಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡಿಕೊಂಡಿದ್ದಾರೆ. ಇಲ್ಲಿ ಬಿಸಿ ಬಿಸಿ ಎಣ್ಣೆಗೆ ಚಿಕನ್ನ ಒಂದೊಂದೇ ಬಿಡ್ತಾ ಇದ್ದಾರೆ. ಇಷ್ಟೊಂದು ಎಣ್ಣೆ ಯಾಕೆ ಮನೋ ಹಾಕೊಂಡೆ?
ಏ, ಅದು ಕಮ್ಮಿನೇ ಹಾಕಿರೋದು ಎಣ್ಣೆ. ಅದು ಜಾಸ್ತಿ ಹಾಕಿನ ಚಿಕನ್, ಅದಕ್ಕೆ ಬೇಕು ಬಂದೈತೆ.
ಘಮ ಘಮ ಅಂತ ಇದೆ. ನಾನು ಇದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ. ಘಮ ಅಂತ ಇದೆ ಅನಿಸುತ್ತೆ. ಕಬಾಬ್ ಆದ ತಕ್ಷಣ ಊಟ ಮಾಡಬೇಕು. ನಮ್ಮ ಗುಂಡ ಕಾಯ್ಕೊಂಡೆ ಕೂತವನ್ ಚಿಕನ್ನ. ಏನು ಹೇಳ್ತೀರಾ?
ಏನು ಹೇಳಿ?
ನಿನ್ನ ಮಕ್ಕ ಸರಿಯಾಗಿ ಬರ್ತಾ ಇಲ್ಲ.
10 ಗಂಟೆ 10 ಗಂಟೆ ರಾತ್ರಿ ಕಬಾಬ್ ತಿನ್ಬೇಕು. 100 ರೂಪಾಯಿ ಕೊಟ್ಟಿದ್ದೀವಿ ಕಬಾಬ್ ಬರೋದು.
ನಾನು ಏನು ಗೊತ್ತಾ, ಅದೇ 100 ರೂಪಾಯಿ ಕೊಡೋ ಬದಲು ಇನ್ನೊಂದು 100 ರೂಪಾಯಿ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತಂದು ಮನೇಲಿ ಮಾಡ್ಕೊಬೋದಲ್ಲ ಅಂತ. ಇವ್ರು ಯಾವಾಗಲೂ ಹೋಟ್ಲು ಹೋಟ್ಲು ಅಂತಾರೆ. ನಾನು ಸ್ವಲ್ಪ ಮನೆಯಲ್ಲೇ ಎಲ್ಲ ಫುಡ್ಡು ಪ್ರಿಪೇರ್ ಮಾಡೋಣ ಅಂತ ಹೇಳ್ತೀನಿ. ಇಷ್ಟು ಹೆಲ್ತ್ ಮೇಲೆ ಫೋಕಸ್ ಮಾಡಬೇಕಾಗಿರುತ್ತೆ. ಆ ಒಂದು ರೀಸನ್ಗೆ ಅವ್ರು ಯಾವ ಯಾವ ಎಣ್ಣೆ ಹಾಕಿರ್ತಾರೋ, ಎಷ್ಟು ಸಲ ಬಾಯ್ಲ್ ಮಾಡಿರ್ತಾರೋ, ಅದಕ್ಕೋಸ್ಕರ ಮನೇಲೇ ಮಾಡೋಣ ಅಂತ ಹೇಳ್ತೀನಿ. ಇವರು ಈಸಿಯಾಗಿ ಹೋಟ್ಲಲ್ಲಿ ಸಿಗುತ್ತೆ ತೊಗೊಂಬರೋಣ ಅಂತ ಹೇಳ್ತಾರೆ. ಇಷ್ಟೆ. ನೀಟಾಗಿ ಬೇಯಿಸಿ. ಗುಂಡ ಇಲ್ಲೇ ಮಲ್ಕೊಬಿಟ್ಟವನೆ, ಮಲ್ಕೊಂಬಿಟ್ಟವನೆ. ಯಾವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಇವನ್ ಕಾಲು ತೋರ್ಸೋಕ್ಕೆ?
Next week.
ಈ ವೀಕು ಹೋಗೋಕ್ಕಾಗ್ತಾ ಇಲ್ಲ, ಮನೋಜ್ ಅವರೆಲ್ಲ ಆಚೆ ಹೋಗ್ತಾ ಇದ್ದಾರೆ. ಏನು ಮಾಡೋದು ಗೊತ್ತಿಲ್ಲ. ಎಸ್, ಮನೋಜ್ ಅವರು ಕಬಾಬ್ ಮಾಡಿ ಕೊಟ್ಟಿದ್ದಾರೆ. ಇವಾಗ ತಿನ್ನಬೇಕು, ತಿಂದು ಟೇಸ್ಟ್ ಹೇಳ್ತೀನಿ. ಎಸ್, ಈ ಥರ ಬಾಯ್ಲ್ ಮಾಡಿದ್ದಾರೆ, ಒಂದೆರಡು ಕೊಟ್ಟಿದ್ದಾರೆ ತಿಂತಾ ಇರು ಅಂತ ಹೇಳಿಬಿಟ್ಟು.
ಸಕ್ಕತ್ತಾಗಿದೆ. ಏನು ಗೊತ್ತಾ, ಮನೋಜ್ ಅವರು ಮತ್ತು ನಾನು ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಮಸಾಲ, ಮಟನ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕಿ ಮಾಡಿದ್ದು. ಬಟ್ ಸಕ್ಕತ್ತಾಗಿದೆ. ಸ್ವಲ್ಪ ಖಾರ ಖಾರವಾಗಿ ಎಲ್ಲ ಚೆನ್ನಾಗಿದೆ. ಮನು, ಹೇಗೈತೆ?
ಹ್ಞೂ. ಚೆನ್ನಾಗಿದೆ, ನಾನು ಮಾಡಿದ್ದಲ್ವ.
ನೀನೇ ಮಾಡಿದ್ದು,
ಈ ಕೈ ಈ ಕೈ ರುಚಿ ಎಲ್ರಿಗೂ ಇಷ್ಟ.
ನೀನೇ ಮಾಡಿದ್ದು, ನಿನ್ನೆ ಕೇಳ್ತಾ ಇದ್ದೀನಿ. ಹಾಂ, ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಟ್ಟಿದ್ದೀನಿ, ಹಿಂಗೆ ಹಿಂಗೆ ಹಾಕಿ ಅಂತ.
ಈ ಕೈ ರುಚಿ ಎಂಥವ್ರಿಗಾದ್ರೂ ಇಷ್ಟ ಆಗುತ್ತೆ ಗೊತ್ತಾ?
ಓಹೋ, ಹಾಗಾದ್ರೆ ನಾನು ಮಾಡೋದು
ಗುಂಡಂಗೆ ಎಷ್ಟು ಎಷ್ಟು ಇಷ್ಟ ಗೊತ್ತಾ ನಾನು ಮಾಡೋದು.
ಹಾಗಾದ್ರೆ ಚೆನ್ನಾಗಿರಲ್ವಾ?
ರಿಮೋಟ್ ಅಲ್ಲೈತೆ.
ಗುಂಡಂಗೆ ಇಷ್ಟನಾ? ನಾನು ಮಾಡೋದು ಚೆನ್ನಾಗಿರಲ್ವಾ?
ನೀನು ಮಾಡೋದು ಗುಂಡ ತಿನ್ನಲ್ಲ ಜಾಸ್ತಿ, ನಾನು ಮಾಡೋದು ಜಾಸ್ತಿ ತಿನ್ನೋದು.
ಓ, ಡೈಲಿ ನೀನೇ ಮಾಡಂಗಾದ್ರೆ.
ನೋಡಿ ನನ್ನ ಮಗ ಎಲ್ಲಿ ಕೂತವನೆ.
ಗುಂಡ, ನಿಜ ಹೇಳಿ.
ಚೆನ್ನಾಗಿತ್ತಾ? ನಾನು ಮಾಡಿರೋ ಚೆನ್ನಾಗಿದೆ, ಚೆನ್ನಾಗಿಲ್ಲ ನೀನು ಹೇಳು.
ಚೆನ್ನಾಗೈತೆ. ನಿನ್ ಥರ ನನಗೆ ಫೇಕ್ ಫೇಕ್ ರಿವ್ಯೂಸ್ ಕೊಡೋಕೆ ಬರಲ್ಲ. ನಾನು ಮಾಡೋದು ಚೆನ್ನಾಗೇ ಇಲ್ಲ ಅಂತ ಹೇಳ್ತಾ ಇದೀಯ. ಇಷ್ಟು ದಿನ ಏನಾದರೂ ಮಾಡಿಕೊಟ್ರೆ ವೆರೈಟಿಯಾಗಿ ಏನಾದರೂ ಮಾಡಿಕೊಟ್ಟಾಗ ಸ್ಪೆಷಲಾಗಿ ಡಾಬಾ ಥರ ಐತೆ, ಹಾಗೈತೆ, ಹೀಗೈತೆ ಅಂತ ಹೇಳ್ತಿದ್ದೆ.
ಚೆನ್ನಾಗಿರುತ್ತೆ.
ಇವಾಗ ನೋಡಿದ್ರೆ ಈ ಥರ ಉಲ್ಟಾ ಹೊಡಿತಾ ಇದೀಯಾ?
ಚೆನ್ನಾಗಿರುತ್ತೆ ನೀನು ಮಾಡಿದ್ರೆ, ಆದ್ರೂ ನಂದೊಂಚೂರು ಜಾಸ್ತಿ
ಏನು?
ರುಚಿ.
ಯಾರ್ದು? ನೀವು ಮಾಡಿರೋದು? ಸರಿ ಆಯ್ತಪ್ಪ.
ನೀನೇ ಹೇಳ್ತೀಯ ನೀನು ಮಾಡೋದು ಚೆನ್ನಾಗಿರ್ತದೆ ಅಂತ.
ಹೌದು.
ಮತ್ತೆ
ನಮ್ಮ ಗುಂಡ ಪಾಪ ಕಾಯ್ಕೊಂಡು ಕೂತವನೆ. ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಮನು ಅವನು.
ಏಕೆ?
ಹಾಕಿದ ಪ್ಲೇಟಲ್ಲಿ ಹಂಗೆ ಬಿಟ್ಟವನು ಅವನು.
ಬಿಡ, ಹಂಗೆ ಇರಲಿ, ತಿನ್ನೋ ಕೊಡಬೇಡ ಅವನಿಗೇನು ಕೊಡಬೇಡ.
ನೋಡ್ತಾವನು ಕಂಪ್ಲೇಂಟ್ ಮಾಡಿದ್ದಕ್ಕೆ. ಚಿಕನ್ ಹಾಕ್ಬಿಟ್ಟು ಕಲ್ಸ್ಕೊಡಿ, ತಿಂತಾನೆ.
ಹ್ಞೂ. ಅವನಿಗೆ ನಿನ್ನೆ ರಾತ್ರಿ ಪ್ರಾಮಿಸ್ ಮಾಡಿದ್ದೆ, ನಾಳೆ ಚಿಕನ್ ತಗೊಬರ್ತೀನಿ ನಿನಗೆ ಅಂತ.
ಏನಂತ? ಹಾಂ,
ಅದಕ್ಕೆ ಊಟ ಮಾಡಿಲ್ಲ ಅವನು, ನನಗೀಗ ಗೊತ್ತಾಯಿತು.
ಹೌದೇನೋ ಗುಂಡ? ಮೇ ಬಿ.
ಉಸ್ಕೊಂಡವನೆ, ರಾತ್ರಿ ಜಾಸ್ತಿ ತಿಂದ್ಬಿಡೋಣ ಅಂತ.
ಸರಿ ಆಯಿತು, ತಿನ್ನಿ. ಎಸ್, ಏನಪ್ಪ ಅಂತ ಅಂದರೆ ನನಗೆ ಹುಷಾರಿಲ್ಲ, ಆದ್ರೂ ಇವಾಗ ಮೂವಿಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಎಷ್ಟು ಗಂಟೆ ಶೋ ಅಂತ ಅಂದರೆ 10:30, 10:15 ಶೋ ಅಂತೆ. ಸೊ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಯಾವ ಮೂವಿ ಅಂತ ಅಂದರೆ ಡೆವಿಲ್ ಮೂವಿ. ನಾನು ಸುಮ್ಮನೆ ಇದ್ದೆ, ಮನೋಜ್ ಅವರು ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಎಸ್, ಬನ್ನಿ ಹೊರಡೋಣ.
ಎಸ್, ನಾನು ಮೂವಿನ ನಿನ್ನೆ ನೋಡಿ ಬಂದು ಮಲಗಿದ್ದಾಯಿತು. ನಾನು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಮೂವಿ ತುಂಬ ಚೆನ್ನಾಗಿದೆ, ಹೋಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ. ಬಟ್ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದೆ, ನೆಗೆಟಿವ್ ರಿವ್ಯೂಸ್ ಕೊಟ್ಟಿರೋವಂಥದ್ದನ್ನ ಕೆಲವೊಂದು ಪೇಜ್ಗಳಲ್ಲಿ ನೋಡಿದೆ. ಅದು ಇದೇ ಮೂವಿಗೆ ನೆಗೆಟಿವ್ ಕಮೆಂಟ್ ಕೊಟ್ಟಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಮೂವಿ ಅಂತೂ ಸಕ್ಕತ್ತಾಗಿದೆ, ಹೋಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. I hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.